ಸನ್ಮಾನ್ಯ ಉಪನಿರ್ದೇಶಕರು, ಸನ್ಮಾನ್ಯ ಶಿಕ್ಷಣ ಕೇಂದ್ರ ಶಿಕ್ಷಣಾಧಿಕಾರಿಗಳು ಆಗಮಿಸಿದ್ದಾರೆ. ಅವರೆಲ್ಲರನ್ನೂ ಕೂಡ ಕ್ಷಮೆ ಕೊಡ್ತೇನೆ. ಕಾರ್ಯಕ್ರಮ 2 ನಿಮಿಷದಲ್ಲಿ ಆರಂಭವಾಗುತ್ತೆ. ಗಂಗೋತ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸ್ವಾಗತ ನೃತ್ಯ ಮಾಡೋದ್ರ ಮೂಲಕ.
My dear children, ನಮ್ಮ ಅಭ್ಯಾಸವನ್ನು ಮಾಡೋದು ಹೇಗೆ, ಮನನವನ್ನು ಮಾಡೋದು ಹೇಗೆ? ಮೊದಲನೇದಾಗಿ ಇಲ್ಲಿ ನೆರೆದಿದ್ದೇನೆ. ಹಾಗೆಯೇ ಇವತ್ತಿನ ಆ ಥರದ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು ಭಾಷಣವನ್ನು ಮಾಡಿ ನಿಮ್ಮೆಲ್ಲರಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಅನ್ನ ಇನ್ಸ್ಪೈರ್ ಮಾಡೋದಕ್ಕೆ ಅಂತ ಹೇಳಿ ನಿಮಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಆಡಳಿತ ಮಂಡಳಿ ಪರವಾಗಿ ನಿಮ್ಮೆಲ್ಲ
400 ಜನ ವಿದ್ಯಾರ್ಥಿಗಳು ನಮ್ಮ ಕಾರ್ಯಕ್ರಮವನ್ನ, ಕಾರ್ಯಾಗಾರವನ್ನ ಮಾಡಿದ್ದು ಇದೇ ನಮ್ಮ ಚೇತನ್ ರಾಮ್ ಸರ್. ನಾವು ಪರೀಕ್ಷೆ ಒಂದು ಹಬ್ಬ, ಅವ್ರದ್ದು ಬಹಳ ಫೇಮಸ್ ಪದ ಅದು. ನಮ್ಮ ಹಾಲಿಗೆ ಹೋದಾಗ ಯಾರಾದ್ರೂ ನಮ್ಮ ಪಕ್ಕ ಇರೋರು ಜೋರಾಗಿ ಬರಿತಾ ಇದ್ರೆ ನಮ್ಮ ಎದೆ ಬಡಿತ ಜಾಸ್ತಿ. ಹಾಗಾಗಿ ಅಂತಹ ಫಿಯರ್, ಅಂತಹ
ಎಕ್ಸಾಮ್ ಇಲ್ಲ. ಎಷ್ಟು ಜನಕ್ಕೆ ಫೈನಲ್ ಎಕ್ಸಾಮ್ ಕ್ವಶನ್ ಪೇಪರ್ ಬೇಕು? ಫೈನಲ್ ಎಕ್ಸಾಮ್ ಕ್ವಶನ್ ಪೇಪರ್ ಕೊಡ್ತೀನಿ ನಾನು. ಯಾರ್ಯಾರ ಕೈ ಎತ್ತೀರೋ ಅವ್ರಿಗೆಲ್ಲ ಕೊಡ್ತೀನಿ. ನನ್ನ ಹತ್ರ ಇದೆ. ಎಕ್ಸಾಮ್ ಟೆನ್ಷನ್ ಕಮ್ಮಿ ಆಗ್ಬೇಕಲ್ವಾ ನಿಮ್ಗೆ? ಫೈನಲ್ ಎಕ್ಸಾಮ್ ಪೇಪರ್ ಕೊಟ್ರೆ ಕಮ್ಮಿ ಆಗುತ್ತಾ ಟೆನ್ಷನ್? ಬೇಡವಾ ಕ್ವಶನ್ ಪೇಪರ್? ಬೇಕು ತಾನೇ? ಆಯ್ತು, ನಾನು ಎಕ್ಸಾಮ್ ಕ್ವಶನ್ ಪೇಪರ್ ಕೊಡ್ತೀನಿ. ಆದ್ರೆ ನಾನು ಹೇಳಿದ್ನ ಒಂದ್ ಸ್ವಲ್ಪ ಪಾಲನೆ ಮಾಡ್ಬೇಕು, ಆಯ್ತಾ? ನನ್ನ ಹತ್ರ ಎಕ್ಸಾಮ್ ಕ್ವಶನ್ ಪೇಪರ್ ಇದೆ, ಕೊಡ್ತೀನಿ. ಆದ್ರೆ ನಾನು ಹೇಳಿದ್ನ ಪಾಲನೆ ಮಾಡ್ಬೇಕು ಕೆಲವು ವಿಚಾರಗಳು. ಮೊದಲನೇದಾಗಿ, ಈಗ ನೆಕ್ಸ್ಟ್ ಬರುವಂತ 3 ತಿಂಗಳು ಮಾರ್ಚ್ 18ರವರೆಗೂ ಏನಿದೆ, ತಾವುಗಳು ಏನ್ ಮಾಡ್ಬೇಕು ಅಂದ್ರೆ, ಆದಷ್ಟು ಕಮ್ಮಿ ಓದ್ಬೇಕು, ರಿವಿಷನ್ ಜಾಸ್ತಿ ಮಾಡ್ಬೇಕು. ಈಗ ಏನು ಓದಿರ್ತೀರಾ, ರಿವಿಷನ್ ಜಾಸ್ತಿ ಮಾಡ್ಬೇಕು. ಹೊಸದಾಗಿ ಗೈಡು, ಟೆಕ್ಸ್ಟ್ ಬುಕ್ ಇವನ್ನ ಓದೋದನ್ನ ಕಮ್ಮಿ ಮಾಡ್ಬೇಕು. ಅರ್ಥ ಆಯ್ತಲ್ಲ? ಎರಡನೇದು, ಆದಷ್ಟು ಜಾಸ್ತಿ ಎಕ್ಸಾಮ್ಗಳನ್ನ ಬರಿಬೇಕು. ಈಗ ನಿಮಗೆ 3 ಪ್ರಿಪರೇಟರಿ ಇದೆ, 4 ಮಾಡೆಲ್ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ ನಿಮ್ಗೆ. ಇದಿಷ್ಟು 7 ಪೇಪರ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ 100%, 100ಕ್ಕೆ 100 ಮಾರ್ಕ್ಸ್ ಆ 7 ಪೇಪರ್ ಇಂದಾನೇ ಬರುತ್ತೆ. ನಾನು ಅದಕ್ಕೆ ಹೇಳಿದೆ ನಿಮಗೆ, ನಮಗೆ ಶಾಲಾ ಶಿಕ್ಷಣ ಇಲಾಖೆ ನಿಮ್ಮ SLC board ಏನಿದೆಯಲ್ಲ, ಬೋರ್ಡ್ ವತಿಯಿಂದ ಹೇಳಿರೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ 7 ಪೇಪರ್ ಏನಿದೆ, 4 ಮಾಡೆಲ್ ಕ್ವಶನ್ ಪೇಪರ್, ಈಗಾಗಲೇ 4 ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ಶಾಲೆಗಳಿಗೆ ನಾವು ಕೊಟ್ಟಿದ್ದೀವಿ, ಆಯ್ತಾ? ಆ 4 ಮಾಡೆಲ್ ಕ್ವಶನ್ ಪೇಪರ್ ಪ್ಲಸ್ 3 preparatory exam ಆಗುತ್ತೆ. ಜನವರಿ 5, ಜನವರಿ 22, ಫೆಬ್ರವರಿ 23ಕ್ಕೆ 3 ಪ್ರಿಪರೇಟರಿ ಎಕ್ಸಾಮ್ ಆಗುತ್ತೆ. ಈ 7 ಕ್ವಶನ್ ಪೇಪರ್ ಇಂದಲೇ ನಿಮ್ಮ ಫೈನಲ್ ಎಕ್ಸಾಮ್ ಪೇಪರ್ ಬರೋದು. ಅರ್ಥ ಆಯ್ತಲ್ಲ? ಇದು ಬಿಟ್ಟು ಹೊರಗಡೆ ಬರೋದಿಲ್ಲ. ಯಾರ್ಯಾರು ಇವಾಗ ಹೇಳಿ ನಾನು ಫೈನಲ್ ಎಕ್ಸಾಮ್ ಪೇಪರ್ ಕೇಳ್ತಿದ್ರಲ್ಲ, ನಾನು ಫೈನಲ್ ಎಕ್ಸಾಮ್ ಪೇಪರ್ ನಿಮಗೆ ಕೊಟ್ಟಿದ್ದೀನಿ. ಈ 7 ಪೇಪರ್ ನೀವು ಚೆನ್ನಾಗಿ ಕಲ್ತ್ರೆ, ಅದ್ರಲ್ಲಿ ಒಂದು ಮಾರ್ಕ್ಸ್ ಬಿಡದೇ ಇರೋ ರೀತಿ ಕಲ್ತ್ರೆ, ಅದರಿಂದಲೇ ನಿಮ್ಮ ಫೈನಲ್ ಎಕ್ಸಾಮ್ ಪೇಪರ್ ಬರುತ್ತೆ. ಇವಾಗ ನಿಮ್ಮ ಟೆನ್ಷನ್ ಕಮ್ಮಿ ಆಯ್ತು ಅಂತ ಅನ್ಸುತ್ತೆ.
ಸುಂದರೇಶ್ ಸರ್ ಅವರು ಸಹಿತ ಬಹಳ ಒಳ್ಳೆಯ ಒಬ್ಬ ರಾಜಕಾರಣಿಗಿಂತ ಬಹಳ ಒಳ್ಳೆ ಮನುಷ್ಯ ಅಂತಾನೆ ನಾನು ಹೇಳ್ತೀನಿ. ಅವರು ನಾನು 2 ವರ್ಷದಿಂದ ನೋಡ್ತಾ ಇದ್ದೀನಿ. ಅವರ ಅಧ್ಯಕ್ಷರಾಗಕ್ಕಿಂತ ಮೊದಲು ಸಹಿತ ಆದ್ಮೇಲೂ ಸಹಿತ ಅವ್ರು ಏನು ಅಧಿಕಾರಿಗಳ ಜೊತೆ ನಡ್ಕೊಳ್ತಾರೆ, ಸಾರ್ವಜನಿಕರ ಜೊತೆ ನಡ್ಕೊಳ್ತಾರೆ, ಬಹಳ ಉತ್ತಮ ರೀತಿಯಿಂದ ಅವರು ನಡ್ಕೊಳ್ತಾರೆ. ನಮ್ಮ ಅಧಿಕಾರಿಗಳು ಸಹಿತ ಈ ತರ ಉತ್ತಮ ರಾಜಕಾರಣಿಗಳ ಜೊತೆಗೆ ಕೆಲಸ ಮಾಡ್ಲಿಕ್ಕೆ ನಮಗೂ ಇಂಟ್ರೆಸ್ಟ್ ಬರ್ತದೆ. ಅವ್ರ ಜೊತೆ ಸೇರ್ಕೊಂಡು ಇನ್ನಷ್ಟು ಜಾಸ್ತಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋಣ, ಜನರಿಗೆ ಹೆಲ್ಪ್ ಮಾಡೋಣ ಅಂತ ನಾವು ಪೇಷನ್ಸ್ ಅನ್ನ ಡೆವಲಪ್ ಮಾಡ್ಕೊಳ್ತೀವಿ ಅಂತ ಬರುತ್ತೆ. ಉದಾಹರಣೆಗೆ ನಾವೀಗ ನಿಮ್ ಸ್ಕೂಲಲ್ಲೆಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಮಾಡಿಸ್ತಾರೆ, ನೀವು ಮಾಡ್ತೀರಾ, ನೀವು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತೀರಾ, ಪೇಂಟಿಂಗ್ ಕ್ಲಾಸಿಗೆ ಹೋಗ್ತೀರಾ, ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀರಾ. ಯಾಕೆ ಅದ್ರಲ್ಲಿ ನಾವು ಹೋಗಿ ಇನ್ವಾಲ್ವ್ ಆಗಿ ಅಂತ ಹೇಳೋದು? ಒಂದ್ ಮ್ಯೂಸಿಕ್ ಕ್ಲಾಸಲ್ಲಿ ಕೂತಾಗ 1 ಅವರ್ ನಾವು ಕೇವಲ ಒಂದ್ 2 ನೋಟ್ ಹೇಳ್ಕೊಡ್ತಾರೆ, ಅದನ್ನ ಕಲಿತೀವಿ, ಅದನ್ನ ಪ್ರಾಕ್ಟೀಸ್ ಮಾಡ್ತೀವಿ, ಅದನ್ನ ನಾವು ಇನ್ವಾಲ್ವ್ ಆಗ್ತೀವಿ. ಆ ಪ್ರಕ್ರಿಯೆ ಏನಿದೆಯಲ್ಲ, that builds concentration. ಆ ಇನ್ವಾಲ್ವ್ಮೆಂಟ್ ಆಗೋದು ಏನಿದೆಯಲ್ಲ, ಅದರಲ್ಲಿ ಕಾನ್ಸಂಟ್ರೇಷನ್ ಬರ್ತದೆ. ಅದೇ ರೀತಿ ಪೇಂಟಿಂಗ್ ಒಂದೊಂದು ಎಳೆ ಬಿಡಿಸ್ಬೇಕಾದ್ರು ನಿಮ್ಗೆ ಇಡೀ ಚಿತ್ರ ಆಗಲ್ಲ, ಬಟ್ ನಿಮ್ಗೆ ಗೊತ್ತು 1 ಅವರ್ ನಾನು ಇದನ್ನ ಮಾಡಿದ್ರೆ ಒಂದು ಒಳ್ಳೆ ಡ್ರಾಯಿಂಗ್ ಬರುತ್ತೆ, ಅದನ್ನ ಆ ಒಂದು ರಿವಾರ್ಡ್ ನನಗಿದೆ ಅಂತ ಹೇಳಿ ನೀವು ಪೇಂಟಿಂಗ್ ಮಾಡ್ತಾ ಹೋಗ್ತೀರಾ, ಇನ್ವಾಲ್ವ್ ಆಗ್ತಾ ಹೋಗ್ತೀರಾ ಅಲ್ವಾ? ಸೊ ಪೇಂಟಿಂಗ್ ಮಾಡ್ಬೇಕಾದ್ರೂ ನಿಮ್ಗೆ ಅನ್ಸುತ್ತೆ ಅದು ಗೊತ್ತೇ ಆಗಲ್ಲ 1 ಅವರ್ ಹೆಂಗ್ ಹೋಯ್ತು ಅಂತ, ಅದು ಟೈಮ್ ಹೋಗ್ಬಿಡುತ್ತೆ, ನೀವು ಪೇಂಟಿಂಗ್ ಮಾಡ್ತೀರಾ. ಅದೇ ರೀತಿ ಆಟ ಆಡ್ತೀರಾ, ಅಷ್ಟು ಜೊತೆ ಆಟ ಆಡ್ಬೇಕಾದ್ರೆ ಹಂಗೆ 1 ಅವರ್ 2 ಅವರ್ ಆಗುತ್ತೆ, ಕ್ರಿಕೆಟ್ ಆಡ್ತೀರಾ ಅಥವಾ ಬೇರೆ ಆಟ ಆಡ್ತೀರಾ, ಟೈಮ್ ಹೋಗುತ್ತೆ ಗೊತ್ತಾಗಲ್ಲ. ಆದ್ರೆ ಪುಸ್ತಕ ಹಿಡಿದಾಗ ಮಾತ್ರ ನಮ್ಗೆ 10 ನಿಮಿಷಕ್ಕೆ ಬೋರ್ ಆಗಿ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸೊ ಕಾನ್ಸಂಟ್ರೇಷನ್ ಅನ್ನೋದು ಕೇವಲ ಓದ್ಬೇಕಾದ್ರೆ ಇರೋ ಒಂದು ಇದಲ್ಲ, ನಿಮ್ಮ ಒಂದು ಏನೋ ಟೂಲ್ ಅಲ್ಲ. ಕಾನ್ಸಂಟ್ರೇಷನ್ ಅನ್ನೋದು ನಿಮ್ಗೆ ಬೇರೆ ರೀತಿಯಿಂದನೂ ಡೆವಲಪ್ ಆಗುತ್ತೆ ಅಲ್ವಾ? ಕಾನ್ಸಂಟ್ರೇಷನ್ ಬಗ್ಗೆ ನೀವು ಓದ್ಲಿಕ್ಕೆ ಕಾನ್ಸಂಟ್ರೇಷನ್ ಬೇಕು ಅನ್ನೋದನ್ನ ಬಹಳ ಯೋಚನೆ ಮಾಡ್ಬೇಡಿ. ಕಾನ್ಸಂಟ್ರೇಷನ್ ಅನ್ನ ಈ ತರ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಮಾಡ್ಬೇಕಾದ್ರೆ ಡಾಕ್ಯುಮೆಂಟ್ರೀಸ್ ನೋಡ್ತಿರ್ತೀವಿ. 1 ಅವರ್ ನಾನು ಡಿಸ್ಕವರಿ ಚಾನಲ್ ಡಾಕ್ಯುಮೆಂಟರಿ ನೋಡ್ತಾ ಇದ್ದೆ, ನನ್ನ ಟೈಮ್ ಹೋಗಿದ್ದೆ ಗೊತ್ತಾಗ್ತಿರ್ಲಿಲ್ಲ. ಆತರ ಈ ರೀತಿ ಕಾನ್ಸಂಟ್ರೇಷನ್ ಡೆವಲಪ್ ಆಗುತ್ತೆ. ಓದ್ಬೇಕಾದ್ರೆ ಹೆಂಗೆ ಬೇಕು? ಓದ್ಬೇಕಾದ್ರೆ ಬಹಳ ಮುಖ್ಯವಾಗಿರೋದು ಉತ್ಸಾಹ, ಇಂಟ್ರೆಸ್ಟ್. ಯಾವುದೇ ಕೆಲಸದಲ್ಲಿ ತಮ್ಗೆ ಇಂಟ್ರೆಸ್ಟ್ ಇದ್ರೆ ಆ ಕೆಲಸ ಮಾಡೋದು ಬಹಳ ಸುಲಭ. ನಾನು ಈ ಒಂದ್ ಚಾಪ್ಟರ್ ಇವತ್ತು ಓದ್ತೀನಿ, ಹೆಂಗಾರು ಕಷ್ಟಪಡ್ತೀನಿ, ನಾಳೆ ಇನ್ನೊಂದ್ ಚಾಪ್ಟರ್ ಓದ್ತೀನಿ, ಮುಂದೊಂದ್ ಚಾಪ್ಟರ್ ಓದ್ತೀನಿ, ಇದನ್ನೆಲ್ಲ ನಾನು ಬಾಯ್ಪಾಠ ಮಾಡ್ಕೊಳ್ತೀನಿ, ಎಕ್ಸಾಮ್ ನಲ್ಲಿ ಬರೆದ್ಬಿಟ್ಟು ಸಮ್ಮರ್ ಹಾಲಿಡೇಸ್ ಅಲ್ಲಿ ಆರಾಮಾಗಿರ್ತೀನಿ. ನಾವು ಆ ರೀತಿ ಯೋಚನೆ ಮಾಡ್ತಾ ಇದ್ರೆ ನಿಮಗೆ ಆ ಸಬ್ಜೆಕ್ಟ್ ಕೇವಲ ಎಕ್ಸಾಮ್ ಸಲುವಾಗಿ ದಿನ ನೆನಪಿರ್ಬೋದು, ಆಮೇಲೆ ಒಂದ್ ವರ್ಷ 2 ವರ್ಷ ಆದ್ಮೇಲೆ ಮರ್ತೋಗ್ಬಿಡುತ್ತೆ ಅಲ್ವಾ? ಯಾವ್ದನ್ನ ನಾವು ಇಂಟ್ರೆಸ್ಟ್ ಕೊಟ್ಟು ಓದ್ತೀವಿ. ನನಗೆ ಇವತ್ತು ನೆನಪಿದೆ, ಒಂದು ಹಿಸ್ಟ್ರಿ ಓದ್ತಾ ಇದೀವಿ ಅಂತಂದ್ರೆ ಆ ಹಿಸ್ಟ್ರಿಯಲ್ಲಿ ಏನಾಗ್ತಾ ಇತ್ತು ಆಗಿನ ಕಾಲದಲ್ಲಿ, ಇವತ್ತು ಹೆಂಗ್ ಪ್ರಸ್ತುತ ಇದೆ, ಅದೇ ರೀತಿ ಇವತ್ತು ಯಾವ್ದಾದ್ರು ನಮ್ ದೇಶದಲ್ಲಿ ಇಲ್ಲ ಇನ್ನೊಂದ್ ದೇಶದಲ್ಲಿ ಆಗ್ತಾ ಇರ್ಬೋದು. ನ್ಯೂಸ್ ಪೇಪರ್ ನಾನು ಆ ಆರ್ಟಿಕಲ್ ನೋಡಿದಾಗ, ಓ ಹಿಸ್ಟ್ರಿಯಲ್ಲಿ ಈ ತರ ಆಗಿರೋದು ನಾನು ಕಂಡ್ಕೊಂಡಿದ್ದಲ್ಲ, ಜಾಗ್ರಫಿಯಲ್ಲಿ ಈ ತರ ನೋಡ್ತಾ ಇದೀವಿ, ನಾನು ಆ ಜಾಗಕ್ಕೆ ಟೂರಿಗೆ ಹೋಗಿದ್ದೆ, ಪಿಕ್ನಿಕ್ ಹೋಗಿದ್ದೆ, ಅಲ್ಲಿ ಜಾಗ್ರಫಿ ಈ ತರ ಇತ್ತು. ಈ ರೀತಿ ನಾವು ಯಾವಾಗ ರಿಲೇಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಜೀವನಕ್ಕೆ ನಾವು ಓದ್ತಾ ಇರೋದು ಸಂಬಂಧ ಒಂದು ಕಲ್ಪನೆ ಮಾಡ್ಕೊಳಕ್ ಹೋಗ್ತೀವಿ, ಆವಾಗ ನಮ್ಗೆ ಅದ್ರ ಬಗ್ಗೆ ಉತ್ಸಾಹ ಹುಟ್ಟುತ್ತಾ ಹೋಗುತ್ತೆ. We can relate ಅಲ್ವಾ, ಅದ್ರಲ್ಲಿ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ನಾನು ಓದಕ್ ಇಂಟ್ರೆಸ್ಟ್ ಇಲ್ಲ, ನನ್ಗೆ ಇಂಟ್ರೆಸ್ಟ್ ಬಂದಾಗ ಓದ್ತೀನಿ ಅಂತಂದ್ರೆ ಯಾವಾಗ ಓದಕ್ ಟೈಮೇ ಬರಲ್ಲ. ನಾವು ಓದಿದ್ದನ್ನ ನಮ್ಮ ಜೀವನಕ್ಕೆ ರಿಲೇಟ್ ಮಾಡ್ತಾ ಮಾಡ್ತಾ ಹೋದಂಗೆ ಅವಾಗ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ.
ಸೇರ್ಕೊಂಡು ಒಂದು ಹೊಸ ಏನಾದ್ರೂ ಮಕ್ಕಳಿಗೆ, ಇವತ್ತು SSLC ಮಕ್ಕಳಿಗೆ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಒಂದು SSLC ಮತ್ತು PUC, ಇದೆರಡರಲ್ಲಿ ತಾವುಗಳು ಅತ್ಯಂತ ಕಾನ್ಸಂಟ್ರೇಷನ್ ಕೊಟ್ಟು ಬಹಳ ಜವಾಬ್ದಾರಿ ತಗೊಂಡು ಪೋಷಕರ ಮಾತಿಗೆ ಮತ್ತು ನಮ್ಮ ಟೀಚರ್ಸ್ ಮಾತಿಗೆ ಗೌರವ ಕೊಟ್ಟು ನೀವೇನಾದ್ರೂ ಸ್ವಲ್ಪ ಕಷ್ಟಪಟ್ಟು ಓದ್ರಿ ಅಂದ್ರೆ ಮುಂದಿನ ನಿಮ್ಮ ಜೀವನ ನೀವಿರೋ ತನಕ ಬಹಳ ಉತ್ತಮವಾಗಿರ್ತದೆ. ನಿಮ್ಮ ಜೀವನಕ್ಕೆ ಇದೊಂದು ಬಹಳ ದೊಡ್ಡ ಅಡಿಪಾಯ. ಅದಕ್ಕಾಗಿ ಇವತ್ತು ನಾವು ತಮಗೆಲ್ಲರೂ ಕೂಡ ಇವತ್ತು ಓದಿರ್ತೀರ, ನೀವುಗಳು ಪರೀಕ್ಷೆಯನ್ನ ಯಾವ ರೀತಿ ಅಟೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಉಪನ್ಯಾಸವನ್ನು ಕೊಡಲಿಕ್ಕಾಗಿ ನಮ್ಮ ಚೇತನ್ ರಾಮ್ ಅಂತ ಖ್ಯಾತ ಉಪನ್ಯಾಸಕರು, ಅವ್ರ ಜೊತೆಯಲ್ಲಿ ಸುರೇಶ್ ಕುಲಕರ್ಣಿ ಅಂತ ಹೇಳಿ ಅವರನ್ನು ಕೂಡ ಕರೆಸಿದ್ರು. ಅದರ ಜೊತೆ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ಜೀವನದಲ್ಲಿ ಸಕ್ಸಸ್ ಆಗಿ ಇವತ್ತು ಒಂದು ಪ್ರಥಮ ಪ್ರಜೆಯಾಗಿ, ಅಂದ್ರೆ ಏನು ನೀವು ಎಜುಕೇಶನ್ ಟಾಪ್ ಲೆವೆಲ್ ಇದೆಯೋ ಅದನ್ನ ರೀಚ್ ಆದಂತ ಸನ್ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು, ಅತ್ಯಂತ ಯುವಕರು ಮತ್ತು ಬಹಳಷ್ಟು ಕಾಳಜಿಗಳು ಸಮಾಜದ ಬಗ್ಗೆ. ಗುರುದತ್ ಹೆಗ್ಡೆ ಈ ಒಂದು ನಾವು ಕಾರ್ಯಕ್ರಮ ಉದ್ಘಾಟನೆ ಮಾಡಿಸಿದ್ದೇವೆ. ಅದರ ಜೊತೆ ಜೊತೆ ಇನ್ನೊಂದು ಹೇಮಂತ್ ಅವರು, CEO ಅವರು ಕೂಡ, ಇಬ್ಬರು ಕೂಡ IAS ಅತ್ಯಂತ ಸಣ್ಣ ಏಜ್ನಲ್ಲಿ ಈಗಾಗಲೇ ಅವರು ಜಿಲ್ಲಾಧಿಕಾರಿಗಳಾಗಿದ್ದಾರೆ, CEO ಆಗಿದ್ದಾರೆ. ಮುಂದೆ ಇವರು ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ. ಅವರ ಒಂದು ಓದು ಈ ಒಂದು ಸಮಾಜಕ್ಕೆ ಅವರು ಯಾವ ರೀತಿಯಾಗಿ ಆ ಮಟ್ಟಕ್ಕೆ ತಲುಪರು ಅಂತಕ್ಕಂಥದ್ದು ನಮ್ಮ ಮಕ್ಕಳು ತಿಳಿಸ್ಲಿಕ್ಕಾಗಿ ಅವರನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸಿರ್ತಕ್ಕಂಥದ್ದು ಮತ್ತು ತಮ್ಮಗಳಿಗೆ ಪರೀಕ್ಷೆಯ ಬಗ್ಗೆ ಒಂದಷ್ಟು ಅಂಶಗಳನ್ನು ಅವರು ಹೇಳಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಓದ್ತಕ್ಕಂಥದಕ್ಕೆ ಯಾರು ಎಷ್ಟು ಜನ ಹೇಳಿದ್ರು ಕೂಡ ನೀವು ಬಹಳ ಲಾಭ ಆಗುತ್ತೆ. ಅವರವರ ಎಕ್ಸ್ಪೀರಿಯನ್ಸ್ಗಳು, ಅವರವರ ಅನುಭವಗಳು ಹೇಳ್ಬೇಕಾಗ್ತದೆ. ನೀವು ಎಷ್ಟೇ ಓದಿದ್ರು ಕೂಡ ಎಕ್ಸಾಮ್ ನಲ್ಲಿ ನೀವು ಅಟೆಂಡ್ ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ನಿಮಗೆ ಒಂದೇ ಒಂದು ಕ್ವಶನ್ ಅನ್ನು 10 ತರದಲ್ಲಿ ಕೇಳ್ಬೋದು, 10 12 ತರದಲ್ಲಿ ಅದೇ ಕ್ವಶನ್ ಒಂದೇ ಆನ್ಸರ್ ಆಗಿರುತ್ತೆ. ಆದ್ರೆ ಅದನ್ನ ಬೇರೆ ಬೇರೆ ಮೆಥಡ್ಗಳಲ್ಲಿ ಇವತ್ತಿರ್ತಕ್ಕಂಥ ಉಪನ್ಯಾಸಕರು ಬಹಳಷ್ಟು ಬುದ್ಧಿವಂತರಿರ್ತಾರೆ. ಅವರುಗಳು ಬೇರೆ ಬೇರೆ ಮೆಥಡ್ ಅಲ್ಲಿ ನಿಮ್ಮನ್ನ ಕನ್ಫ್ಯೂಸ್ ಮಾಡ್ಲಿಕ್ಕೆ ಕ್ವಶನ್ ಕೇಳಿ ನೀವು ಎಕ್ಸಾಮ್ ಅಲ್ಲಿ ಏನ್ ಮಾಡ್ತೀರಾ, ಅಯ್ಯೋ ನಾನು ಇದು ಓದ್ಲೇ ಇಲ್ಲ, ಎಂತ ಕೆಲಸ ಆಗುತ್ತು ಅಂತ ಹೇಳಿ ಅದನ್ನ ಬಿಟ್ಟು ಬರ್ತಾರೆ. ಕೊನೆ ನೋಡಿದ್ರೆ ಅದೇ ಆನ್ಸರ್ ಆಗಿರುತ್ತೆ. ಹಾಗಾಗಿ ಆ ವಿಚಾರಗಳನ್ನು ತಿಳಿಸ್ಲಿಕ್ಕಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು CEO ಅವರು ಇವತ್ತು ಬಂದು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಗಂಗೋತ್ರಿ ಕಾಲೇಜ್ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರ ಜೊತೆಯಲ್ಲಿ ಈಗಾಗಲೇ ನಮ್ಮ ದಿಲೀಪ್ ಅವರು ಕೂಡ ಇವತ್ತು ಈ ಒಂದು ಜಿಲ್ಲೆಯ ಮುಖ್ಯ ನಿರ್ದೇಶಕರು ಮತ್ತು ಎಜುಕೇಶನ್ ಇವತ್ತು ಅವರು ಮತ್ತು CEO ಜಿಲ್ಲಾಧಿಕಾರಿಗಳೆಲ್ಲ ಸೇರಿ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಉತ್ತಮ ಫಲಿತಾಂಶವನ್ನು SSLCಯಲ್ಲಿ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಇವತ್ತು ಒಳ್ಳೆಯ ಫಲಿತಾಂಶ ಬಂದಿದೆ. ಅದಕ್ಕಾಗಿ ಅವರಿಗೂ ಕೂಡ, ಅವರು ಮತ್ತು ನಮ್ಮ BO Ramesh ಅವರು ಕೂಡ ಇವತ್ತು ಬಹಳಷ್ಟು ನಮಗೆ ಈ ಒಂದು ಸಭೆಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಗಂಗೋತ್ರಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ
ಇರುವುದನ್ನು ಉತ್ತಮ ಅದನ್ನೇ ತಿಳ್ಕೊಳ್ಳೋದು. ಮುಗೀತು. ಏಕೆ ಓದಬೇಕು? ಕ್ಲೋಸ್. ಎಲ್ಲ ನನ್ನ ಜೊತೆ ಹೇಳಿ.
ಏಕೆ ಓದಬೇಕೆಂದರೆ ಯಪ್ಪ ಕ್ವಶನ್ ತೆಗಿಲಿಲ್ಲ ಅಂತ ನೀನ್ ಬೈತಾರೆ. ಯಾಕೆ ಹೇಳು? ನಿನ್ಗೇನಿದೆ? ಮೆದುಳಿದೆ. ಕೇಳುವ ನೋಡಿ, ಈ ರೋಸ್ಟ್ರಮ್ ಅಂತಾರೆ, ಪೋಡಿಯಂ ಅಂತಾರೆ, ನನ್ನ ಪದ ರೋಸ್ಟ್ರಮ್ ಅಂತ. ಇದು ಹೀಗೆ, ಇದನ್ನು ಹೇಗೆ ಮಾಡಿದ್ರು ಅಂತ ತಿಳ್ಕೊಂಡ್ಬಿಟ್ರೆ ಈ
ಮಂಗಾಟ ಇಲ್ಲ. ಸ್ಟಾರ್ಟ್. ಏಕೆ ಓದಬೇಕು? ಇವರ ಅಮ್ಮ ಇವನ್ಗೆ ಓದೋ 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 ಅಂದಾಗೆಲ್ಲ ಇವಂದು ಒಂದೇ ಕ್ವಶನ್, ಪ್ರಶ್ನೆ, ಯಾಕೆ ಯಾಕೆ ಯಾಕೆ? ಅವರಮ್ಮ ಅವಳಿಗೆ ಇಂಗ್ಲೀಷಲ್ಲಿ you should secure first rank, you should become intelligent, you should be very very good, you should read well, study well ಅಂತಂದರೆ ಇವಳು ಇಂಗ್ಲೀಷಲ್ಲಿ ಅವ್ರ ಅಮ್ಮಂಗೆ ವೈ ಅಂತ. ಮೊನ್ನೆ ಒಂದು ಸರ್ವೆ ಮಾಡಿದ್ದಾರೆ, ದೇಶಾದ್ಯಂತ ಸರ್ವೆ ಮಾಡಿದ್ದಾರೆ. ಸುಂದರೇಶ್ ಅವ್ರ ಎದುರು ಕೇಳಿಸ್ಕೋಬೇಕು, ಭಾಳ ಚೆನ್ನಾಗಿದೆ. ಟೀಚರ್ಸ್ ಎಲ್ಲ ಕೇಳಿಸ್ಕೊಳ್ಳಿ. ನೀವೆಲ್ಲ ನಿಮ್ಮ ಮನೆಯಲ್ಲಿ ಸುಂದರೇಶ್ ಅವ್ರ ಮಗಳು, ಮಗ ಇಂಜಿನಿಯರಿಂಗು, ಮಗಳ ಮಗ ಚೆನ್ನಾಗಿ ಓದ್ತೇನೆ ಇಲ್ಲ, ಅವ್ರ ರಿಲೇಟಿವ್ಸ್ ಎಲ್ಲ ಜಾಣರು. ಅವರೇನು ಅನ್ಕೊಂಬಿಟ್ಟಿದ್ದಾರೆ, ಎಲ್ಲರೂ ಓದ್ತಾ ಇದ್ದಾರೆ ಅಂತ ತಿಳ್ಕೊಂಬಿಟ್ಟಿದ್ದೀರಿ. ಅದಕ್ಕೆ ಸರ್ವೆ ಮಾಡಿದ ಸರ್ವೆ ರಿಪೋರ್ಟ್ ತಾವು ನೋಡ್ಬೇಕು, ಭಾಳ ಚೆನ್ನಾಗಿದೆ. ಈ ದೇಶದಲ್ಲಿ, ಕರ್ನಾಟಕನೂ ಭಾಗವಹಿಸುತ್ತೆ ಅದರಲ್ಲಿ, ಈ ದೇಶದಲ್ಲಿ ಜಾಸ್ತಿ ಓದಿ ಜಾಣರಾಗಿ ಜಾಸ್ತಿ ಮಾರ್ಕ್ಸ್ ತೆಗೆದು ಬೇರೆ ದೇಶಕ್ಕೆ ಹೋಗಿ ಓದಿ ದೊಡ್ಡ ದೊಡ್ಡ ಕೆಲಸ ತಗೊಂಡು ಈ ಥರ ಜಾಣರಾಗುತ್ತಿರುವವರ ಸಂಖ್ಯೆ 100ಕ್ಕೆ 15%, 100ಕ್ಕೆ 15. ಇನ್ನು ನೆಕ್ಸ್ಟ್ ವಾಕ್ಯ ಕೇಳಿಸ್ಕೊಳ್ಳಿ, ಇನ್ನು 25, 100ಕ್ಕೆ 25, 25% 60ರಿಂದ 80 ಮಾರ್ಕ್ಸ್ ತೆಗಿತಾ ಇದ್ದಾರೆ. ನ ಘರ್ಕ ನ ಘಾಟ್ಕ, ಅವ್ರ ವಿಷಯನೂ ಬೇಡ, ಬಿಟ್ಬಿಡಿ, ಏನೋ ಆದರು. ಮುಂದಿನ ವಾಕ್ಯ, ಕೊನೆ ವಾಕ್ಯ ಕೇಳಿಸ್ಕೊಳ್ಳಿ. 15 25 ಆದರೆ 40 ಆಯ್ತಲ್ಲ, 40. ಇನ್ನುಳಿದ 60% ಜನ ಕೇಳಿಸ್ಕೊತಾ ಇಲ್ಲ. 60% ಆಫ್ ಇಂಡಿಯನ್ ಸ್ಟೂಡೆಂಟ್ಸ್, ಒಂದೊಂದು ಕಡೆ ಒಂದೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರ್ಬೋದು, ಕರ್ನಾಟಕದಲ್ಲೂ ಇದು ನಿಜ, ನಿಮ್ಮೂರಿನಲ್ಲೂ ನಿಜ, ನಮ್ಮೂರಿನಲ್ಲೂ ನಿಜ. 60% of the Indian school students ಶಾಲೆಗೆ ಬರ್ತಾ ಇಲ್ಲ, ಓದ್ತಾ ಇಲ್ಲ, ಫೇಲ್ ಆಗ್ತಿದ್ದಾರೆ, ಮಾರ್ಜಿನಲ್ ಪಾಸ್ ಆಗ್ತಿದ್ದಾರೆ, ಅವ್ರಿಗೇನೋ ಪಾಠ ಅರ್ಥ ಆಗ್ತಿಲ್ಲ. ಭಾರತ ನಂಬರ್ 1 ಆಗುತ್ತಾ? 60% ಜನ ಓದದೇ ಇದ್ದವ್ರನ್ನ ಇಟ್ಕೊಂಡು ವಿಶ್ವಗುರು ಆಗುತ್ತಾ? ಅದರಿಂದ ಎಲ್ಲರೂ ಓದ್ಬೇಕು. ಯಾಕೆ ಓದ್ತಾ ಇಲ್ಲ? ನಿಮ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಈ ವರ್ಷ ಅಲ್ಲ, ಹೋದ ವರ್ಷ ದೇಶದಲ್ಲಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಯಾರು ಮಾಡಿದ್ರು, ಯಾವ IAS officer decision ತಗೊಂಡ್ರು ಗೊತ್ತಿಲ್ಲ, ಬಟ್ ಒಂದು ಅದ್ಭುತವಾದ ಕೆಲಸ ನಡೀತು. ಏನು, ಮೊದಲ ಬಾರಿಗೆ 8,53,000 ಜನಕ್ಕೆ ಕ್ಯಾಮ್ರಾ ಹಾಕ್ಬಿಟ್ರು. ಇಡೀ ರಾಜ್ಯ ಕ್ಯಾಮ್ರಾ, ಕಾಪಿ ಹೊಡೆಯೋದು ನಿಲ್ಲಿಸ್ಬಿಟ್ರು. ಎಷ್ಟು ಪರ್ಸೆಂಟ್ ಕಾಪಿಂಗ್ ನಡೀತಿತ್ತು ಅಂತ ಹೇಳಿಬಿಟ್ರೆ ಶಾಕ್ ಆಗ್ಬಿಡ್ತೀರಿ. ಅವೆಲ್ಲ ಈಗ ಹೋಗೋದು ಬೇಡ, ಬಿಟ್ಬಿಡಿ. ಕ್ಯಾಮ್ರಾ ಹಾಕೋದು. ಕ್ಯಾಮ್ರಾ ಹಾಕಿದಾಗ ವ್ಯಾಲ್ಯೂ ಮಾಡಿದ್ರು. 8,53,612 ಜನ. ರಿಸಲ್ಟ್ ಬಂತು. ಎಷ್ಟು ಬಂತು ಗೊತ್ತಾ? 52%. ಅಂದ್ರೆ 50% ಆಫ್ the students, 4.75 lakh ಜನ ಫೇಲ್ ಆಗ್ಬಿಟ್ರು. ನಾನೀಗ 60% ಜನಕ್ಕೆ ಆಸಕ್ತಿ ಇಲ್ಲ ಅನ್ನಲ್ಲ, ಅಲ್ಲ, 50% ಜನ ಫೇಲ್ ಆದ್ರು ಅಂದಲ್ಲ, ಈಗ ಮ್ಯಾಚ್ ಆಯಿತು ನೋಡಿ, ಕರೆಕ್ಟಾಗಿದೆ, ಪ್ರಾಕ್ಟಿಕಲ್ ಕರೆಕ್ಟಾಗಿ. ಹಲೋ, ಏಕೆ ಓದಬೇಕು? ಏಕೆ 100ಕ್ಕೆ 100?